Daijiworld Udupi studio ವತಿಯಿಂದ ಕಿಶು ಎಂಟರ್ಪ್ರೈಸಸ್ ಬ್ಯಾನರ್ ಅಡಿಯಲ್ಲಿ ಆಯೋಜಿಸಲಾದ ಜನಪ್ರಿಯ ರಾಜ್ಯಮಟ್ಟದ ಗಾಯನ ರಿಯಾಲಿಟಿ ಶೋ ದಾಯ್ಜಿವರ್ಲ್ಡ್ ಸ್ವರಸಾಗರದ ಗ್ರ್ಯಾಂಡ್ ಫಿನಾಲೆಗೆ ವೇದಿಕೆ ಸಜ್ಜಾಗಿದೆ.
daijiworldudupi ಸ್ಟುಡಿಯೋ ವತಿಯಿಂದ ಕಿಶು ಎಂಟರ್ಪ್ರೈಸಸ್ ಬ್ಯಾನರ್ ಅಡಿಯಲ್ಲಿ ಆಯೋಜಿಸಲಾದ ರಾಜ್ಯಮಟ್ಟದ ಜನಪ್ರಿಯ singing reality show Daijiworld Swarasagara finals ಹಂತಕ್ಕೆ ತಲುಪಿದೆ. ದಾಯ್ಜಿವರ್ಲ್ಡ್ ಸ್ವರಸಾಗರ ಗ್ರ್ಯಾಂಡ್ ಫಿನಾಲೆ Udupi ಯ ಕನ್ನರ್ಪಾಡಿಯ ಸೇಂಟ್ ಮೇರೀಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ನವೆಂಬರ್ ಒಂಬತ್ತರಂದು ಮಧ್ಯಾಹ್ನ ಎರಡು ಗಂಟೆಯಿಂದ ನಡೆಯಲಿದೆ. ಸುಮಾರು ಒಂದು ವರ್ಷದ ಸಂಗೀತ ಯಾತ್ರೆಯ ನಂತರ ಅತ್ಯುತ್ತಮ ಏಳು ಸ್ಪರ್ಧಾಳುಗಳು ಕಾತುರದಿಂದ ನಿರೀಕ್ಷಿಸಲಾದ ಅಂತಿಮ ಸುತ್ತನ್ನ ಪ್ರವೇಶಿಸಿದ್ದಾರೆ.
ನವಕೋಟಿ ಲೀಲಾ ವಿನೋದ ವಿಲಾಸ ನವಭಾವನಾನಂದ ಗೌರೀವರ ನಟನ ವಿಶಾರದ ನಟಶೇಖರ.
ತಮ್ಮ ವಿಶಿಷ್ಟ ಗಾಯನ ಶೈಲಿ, ವೇದಿಕೆ ಮೇಲಿನ ಅತ್ಯುತ್ತಮ ಪ್ರದರ್ಶನ ಮತ್ತು ಸೃಜನಶೀಲತೆಯಿಂದ ಪ್ರತಿ ಫೈನಲಿಸ್ಟ್ ತೀರ್ಪುಗಾರರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಆಡಿಷನ್ ಹಂತದಲ್ಲಿ ಆಯ್ಕೆಗೊಂಡ ನಲವತ್ತಕ್ಕೂ ಹೆಚ್ಚು ಸ್ಪರ್ಧಿಗಳ ಪೈಕಿ ಹನ್ನೊಂದು ಮಂದಿ ಪ್ರತಿಭಾವಂತ ಹಾಡುಗಾರರು ತಮ್ಮ ಗಾಯನ ಕೌಶಲ್ಯದೊಂದಿಗೆ ತೀರ್ಪುಗಾರರ ಮೆಚ್ಚುಗೆಯನ್ನ ಗಳಿಸಿ ಸೆಮಿಫೈನಲ್ ಹಂತದಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿದರು.
गान विद्या बड़ी कठिन है।
ಬಾರೋ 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 ಮುರಹರ ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ.
ನೀವು ಕ್ಲಾಸಿಕಲ್ ಮ್ಯೂಸಿಕ್ ಕಲಿಯದೆ ಈ ಹಾಡನ್ನು ಇಷ್ಟು ಚೆನ್ನಾಗಿ ಅಟೆಂಪ್ಟ್ ಮಾಡಿದ್ದೀರಾ. One round of applause for you.
ಆರಾಧಿಸುವೆ ಮದನಾರಿ, ಆದರಿಸು ನೀ ದಯ ತೋರೆ.
मेरे ढोलना सुन, मेरे प्यार की धुन, मेरे ढोलना सुन।
बोले कोयलिया कुहू कुहू, बोले कोयलिया कुंज कुंज में भंवर डोले।
ಮೆಲೋನಾ ಕ್ಲಿಶಾ, ಯಶಸ್ ರಾವ್, ಸ್ನೇಹಿತ್ ಸುರೇಂದ್ರನ್, ಮಧುರಾ ಶೆಣೈ, ಕಾರ್ತಿಕ್, ಭವ್ಯಶ್ರೀ ಆಚಾರ್ಯ, ಮೋಹಿತ್ ಸೇರಿ ಏಳು ಮಂದಿ ಸ್ಪರ್ಧಿಗಳು ದಾಯ್ಜಿವರ್ಲ್ಡ್ ಸ್ವರಸಾಗರದ ಗ್ರ್ಯಾಂಡ್ ಫಿನಾಲೆಯನ್ನ ಪ್ರವೇಶಿಸಿದ್ದಾರೆ. ಮಮತಾ ಕಲ್ಲಡ್ಕ, ಆದಿತ್ಯ ಹೆಗ್ಡೆ, ಐಶ್ವರ್ಯ ಜೋಗಿ ಮತ್ತು ಭೂಮಿಕಾ ಹೆಗ್ಡೆ ಸೆಮಿಫೈನಲ್ ಹಂತದಲ್ಲಿ ಎಲಿಮಿನೇಟ್ ಆದ ಸ್ಪರ್ಧಾಳುಗಳಾಗಿದ್ದು, ಸೆಮಿಫೈನಲ್ ಹಂತದವರೆಗೆ ತಮ್ಮ ಯಶಸ್ವಿ ಸಂಗೀತದ ಪ್ರದರ್ಶನವನ್ನ ನೀಡಿ ವೀಕ್ಷಕರ ಮನ ಗೆದ್ದಿದ್ರು.
ದಾಯ್ಜಿವರ್ಲ್ಡ್ ಸ್ವರಸಾಗರ.
ಸೀಸನ್ ಒನ್ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದೀನಿ. ಇನ್ನು ಫೈನಲಿಗೆ ಹೋಗೋದು, ಫೈನಲ್ ಏನಾಗುತ್ತೆ ಗೊತ್ತಿಲ್ಲ. ಸೊ ಕಾತರದಲ್ಲಿ ಕಾಯ್ತಾ ಇದ್ದೀವಿ. ಸೊ ಇವತ್ತಿನ ಎಕ್ಸೈಟ್ಮೆಂಟ್ ಹೇಗೋ ಮುಗೀತು. ತುಂಬ ಖುಷಿ ಆಯಿತು. ಎಲ್ಲ ಪಾರ್ಟಿಸಿಪೆಂಟ್ಸು ಅಷ್ಟು ಟಕ್ಕರ್ ಕೊಟ್ಟು ಒಂದು ಪರ್ಫಾರ್ಮೆನ್ಸಸ್ ಎಲ್ಲ ತುಂಬ ಬೇರೆ ಲೆವೆಲ್ ಇತ್ತು. ಸೊ ಹೇಗೋ ಮುಗೀತು. ಇನ್ನು ಮುಂದೆ ಇನ್ನೂ ಒಳ್ಳೆ ರೀತಿಲಿ ಪ್ರಿಪ್ರೇಷನ್ಸ್ ಮಾಡಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅನ್ನೋ ಆಸೆ ಇದೆ.
ಗಾಯಕ ಯಶವಂತ್ ಎಂಜಿ ಅವರು ದೈಜಿವರ್ಲ್ಡ್ ಸ್ವರಸಾಗರದ ಎಲ್ಲ ಸುತ್ತುಗಳಿಗೆ ಪ್ರಧಾನ ತೀರ್ಪುಗಾರರಾಗಿದ್ದು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮುಂಬೈ ಲಿಮಿಟೆಡ್ ಪ್ರಸ್ತುತಪಡಿಸಿದ್ದು, Abharana jewellers, family fashion, Pinky fashion ಮತ್ತು ರಾಡ್ರಿಗಸ್ ಕ್ಯಾಟರರ್ಸ್ ಆಸ್ಥಾನ ಸಹ ಪ್ರಾಯೋಜಕರಾಗಿದ್ದಾರೆ. ಕಾರ್ಯಕ್ರಮವನ್ನು ಉತ್ಸಾಹಭರಿತ ನಿರೂಪಕ ಆಲ್ವಿನ್ ಅಂದ್ರಾದೆ ನಿರ್ವಹಿಸ್ತಾ ಇದ್ದಾರೆ. ಪ್ರೇಕ್ಷಕರು ಶೀಘ್ರದಲ್ಲೇ ತಮ್ಮ ವೋಟ್ ಮೂಲಕ ಬೆಂಬಲ ನೀಡುವ ಅವಕಾಶವನ್ನು ಪಡೆಯಲಿದ್ದಾರೆ. Tanishq jewellery Udupi Daijiworld Swarasagara public choice singer ವಿಭಾಗದ ವಿವರಗಳು ಶೀಘ್ರದಲ್ಲೇ ಪ್ರಕಟಗೊಳ್ಳಲಿದೆ.